Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊಲೆ ಆರೋಪಿ ನಟ ದರ್ಶನ್ ಪಾಲಿಗೆ ದೀಪಾವಳಿ ಇದೆ, ಆದರೆ ಬೆಳಕಿಲ್ಲ. ಕಳೆದ ವರ್ಷ ದೀಪಾವಳಿ ವೇಳೆಯೇ ರಿಲೀಸ್ ಆಗಿದ್ದರು ದರ್ಶನ್. ಈಗ ದರ್ಶನ್ ನಿಜಕ್ಕೂ ಕೂಡ ಜೈಲಿನಲ್ಲಿ ಪರಿತಪಿಸ್ತಾ ಇದ್ದಾರೆ. ನಾವು ಹೇಳ್ತಾ ಇದ್ವಿ, ದರ್ಶನ್ ಕಳೆದ ಬಾರಿ ರಿಲೀಸ್ ಆದಾಗ ದರ್ಶನ್ ಅಭಿಮಾನಿಗಳ ಪಾಲಿಗೆ ನಿಜವಾದ ದೀಪಾವಳಿ ಅಂತ ನಾವು ಹೇಳಿದ್ವಿ. ಯಾಕೆಂದರೆ ದರ್ಶನ್ ಆಚೆ ಬರಬೇಕು ಬರಬೇಕು ಅಂತ ಹೇಳಿ ಅನೇಕ ದೇವಸ್ಥಾನಗಳಿಗೆ ಹೋಗೋದೇನೋ, ದೇವರಿಗೆ ಬೇಡಿಕೊಳ್ಳೋದೇನೋ, ಹರಕೆ ಕಟ್ಟಿಕೊಳ್ಳೋದೇನೋ, ದರ್ಶನ್ ಹೆಸರನ್ನು ಬಾಳೆಹಣ್ಣಿನಲ್ಲಿ ಬರೆದು ರಥೋತ್ಸವದ ಮೇಲೆ ಎಸೆದಿದ್ದೇನೋ, ಹೀಗೆ ಅನೇಕ ರೀತಿಯ ಪ್ರಯತ್ನಗಳಾಗ್ತಾ ಇತ್ತು ಅವರ ಅಭಿಮಾನಿಗಳಿಂದ. ಆದರೆ ಈಗ ದೀಪಾವಳಿ ಜೈಲಿನಲ್ಲೇ ಕಳೀಬೇಕಾಗಿದೆ ಪರಪ್ಪನ ಅಗ್ರಹಾರ. ಕಳೆದ ಬಾರಿ ಅವರು ಬಳ್ಳಾರಿ ಜೈಲಿನಿಂದ ರಿಲೀಸ್ ಆಗಿತ್ತು. ಬೆನ್ನು ನೋವಿನ ಹಿನ್ನೆಲೆ ಕಳೆದ ಬಾರಿಯೂ ಕೂಡ ದೀಪಾವಳಿ ಆಚರಿಸಲಿಲ್ಲ, ಆದರೆ ಅವರ ಅಭಿಮಾನಿಗಳು ಆಚರಿಸಿದ್ರು. ಅವರು ಆಚರಿಸಲಿಲ್ಲ, ಬಟ್ ಅಭಿಮಾನಿಗಳು ಆಚರಿಸಿದ್ರು. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಕಳೆದ ವರ್ಷ ದರ್ಶನ್ಗೆ ತೀವ್ರ ಮಟ್ಟದ ಬೆನ್ನು ನೋವಿತ್ತು. ತೀವ್ರ ಮಟ್ಟದ ಬೆನ್ನು ನೋವಿತ್ತು. ಮನೆಯಲ್ಲೇ ರೆಸ್ಟ್ ಮಾಡಿದ್ರು ನಟ ದರ್ಶನ್. ರೇಣುಕಾಸ್ವಾಮಿ ಕೊಲೆ ಕೇಸ್ಗೂ ಮುನ್ನ ಅದ್ಧೂರಿ ಹಬ್ಬ ಆಚರಣೆ ಮಾಡಿದರು. ಕುಟುಂಬ ಮತ್ತು ಸ್ನೇಹಿತರ ಜೊತೆ ದೀಪಾವಳಿಯನ್ನು ಆಚರಣೆ ಮಾಡಿದರು ದರ್ಶನ್. ಆದರೆ ಈಗ ಮತ್ತೆ ಸೆಂಟ್ರಲ್ ಜೈಲಿನಲ್ಲಿ ಬೆಳಕಿಲ್ಲದ ದೀಪಾವಳಿಯನ್ನು ಮಾಡಬೇಕಾಗಿದೆ.